ಮಣ್ಣು ಕೊಟ್ಟ ಮರುದಿವ್ಸ ಅವ ಏನು ಉಣ್ತಿದ್ದ, ಏನು ತಿಂತಿದ್ದ, ಎಲ್ಲ ಅಡುಗೆ ಮಾಡಿಕೊಂಡು ಇಟ್ಟು ಬರ್ತೀರ್ನಿಲ್ಲ ಸಮಾಧಿ ಮುಂದೆ. ಇಟ್ಟು ಹಂಗೆ ಬರ್ತೀರೇನು? ದೂರದಾಗ ನಿಂತು ನೋಡ್ತೀರಿ, ಕಾಗಿ ಮುಟ್ತೋ ಇಲ್ಲೋ ನೋಡ್ತೀರಿ ನಿಲ್ ತಂಗಿ. ಈ ಕಡೆ ಪದ್ಧತಿ ಐತೆ ನಿಲ್ಲವ? ಐತೆ ಹೌದಲ್ಲ? ಆ ಕಾಗಿ ಎಷ್ಟು ಬೆರಿಕಿ ಅಂತಂದ್ರ ಜೀವನದೊಳಗೆ ಒಂದಿಟ್ಟು ಪರೋಪಕಾರ, ಪುಣ್ಯ, ದಾನ, ಧರ್ಮ ಆತು ಅಂತಂದ್ರೆ ಸಾಕು, ಪ್ರೀತಿಯಿಂದ ಬರಬೇಕು, ಭಕ್ತಿಯಿಂದ ಬರಬೇಕು, ಶಾಂತ ರೀತಿಯಿಂದ ಕುಂಡಿರ್ಬೇಕು, ತಾಸು ದೀಡ್ ತಾಸು ಆನಂದದಿಂದ ಕೇಳಬೇಕು. ಯಾಕ? ಇದು ಅಂತಿಂತ ಸಮಯ ಅಲ್ಲ, ಇದು ಶಿವ ಸಮಯ, ಬಸವ ಸಮಯ ಇದು. ಎಷ್ಟರ ಮಟ್ಟಿಗೆ ಈ ಸಮಯ ಪವಿತ್ರ ಅಂತಂದ್ರ, ಮೊನ್ನೆ ಹೇಳದ್ನೆಲ್ಲ, ತಿಳಿದೋ ತಿಳಿಲಾರ್ದೋ ಏಳೇಳು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪವೆಲ್ಲ ಸುಟ್ಟು ಬೂದಿ ಮಾಡ್ತಕ್ಕಂಥ ಸಮಯ ಈ ಬಸವ ಪುರಾಣದ ಸಮಯ. ಶ್ರದ್ಧೆಯಿಂದ ಕೇಳ್ರಿ, ಭಕ್ತಿಯಿಂದ ಕೇಳ್ರಿ, ಪಾಪ ಎಲ್ಲ ಪಲ್ಲಟವಾಗಿ ಬಿಡ್ತದ. ವೇಳೆಯ ಗುಣವ ಕೋಳಿ ಬಲ್ಲುದು, ಗೋತ್ರದ ಗುಣವ ಕಾಗೆ ಬಲ್ಲುದು. ಕಾಗಿ ಅಂತಂದ್ರ ನಾವೆಲ್ಲರೂ ಮೂಗು ಮುರಿತೀವಿ, ಮುರಿತೀವೇನಿಲ್ಲ? ಅದೇನು ಬಿಡ ಕರ್ಗದ, ಬಾಯಿ ತೆದ್ರ ಕಾವು ಅಂತೈತಿ, ಕೇಳಾಕ ಧ್ವನಿನೂ ಇಂಪಿಲ್ಲ, ನೋಡಾಕ ಬಣ್ಣನೂ ಚಲೋ ಇಲ್ಲ ಅಂತ ತಿಳ್ಕೊಂಡು ಕಾಗಿ ಅಂದ್ರೆ ಮೂಗು ಮುರಿತೀವಿ. ಆದ್ರೆ ಕಾಗಿಯೊಳಗೂ ದೇವರು ಒಂದು ಒಳ್ಳೆ ಗುಣ ಕೊಟ್ಟನಲ್ಲ. ಯಾವ ಗುಣ ಹೇಳ್ರಿ? ಕಾಗೆಯೊಂದಗುಳ ಕಂಡರೆ ಕೂಗಿ ಕರೆಯುವುದು ತನ್ನ ಕುಲವನ್ನೆಲ್ಲ. ಎಲ್ಲೋ ಒಂದು ತುತ್ತು ರೊಟ್ಟಿ ಬಿತ್ತು, ಒಂದ್ ನಾಲ್ಕು ಕಾಳು ಬಿದ್ದಿತ್ತು, ಎಲ್ಲೋ ಒಂದಿಟ್ಟು ಮಾಂಸದ ತುಂಡು ಬಿದ್ದಿತ್ತು ಅಂತಂದ್ರ ಒಂದ ತಿಂದಿದ್ದು ನೋಡಿರಿ ನೀವು. ಕಾವು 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 ಅಂತ ತನ್ನೆಲ್ಲಾ ಬಳಗಕ್ಕೆ ಕರೀತದ, ಕರೆದು ಹಂಚಿಕೊಂಡು ತಿಂತದ ಕಾಗಿ. ಕಾಗಿ ಎಲ್ಲಿ ಹಂಚಿಕೊಂಡು ತಿನ್ನೋ ಗುಣ ಅದ. ಕಾಗೆಯೊಂದಗಳ ಕಂಡರೆ ಕೂಗಿ ಕರೆಯುವುದು ತನ್ನ ಬಳಗವನ್ನೆಲ್ಲ ಕುಲವನ್ನೆಲ್ಲ ಅಂತಾರ ಶರಣರು. ಒಂದೊಂದು ಪಕ್ಷಿ ಪ್ರಾಣಿಗಳಲ್ಲಿಯೂ ಕೂಡ ದೇವರು ಒಂದೊಂದು ಗುಣ ಕೊಟ್ಟಾನ. ಈಗ ಯಾರಾದರೂ ತೀರ್ಕೊಂಡ್ರು ಅಂತ ಇಟ್ಕೊಳ್ರಿ, ಮರುದಿವ್ಸ ಏನ್ ಮಾಡ್ತೀರಿ? ಮಣ್ಣು ಕೊಟ್ಟ ಮರುದಿವ್ಸ ಅವ ಏನು ಉಣ್ತಿದ್ದ, ಏನು ತಿಂತಿದ್ದ, ಎಲ್ಲ ಅಡುಗೆ ಮಾಡಿಕೊಂಡು ಇಟ್ಟು ಬರ್ತೀರ್ನಿಲ್ಲ ಸಮಾಧಿ ಮುಂದೆ. ಇಟ್ಟು ಹಂಗೆ ಬರ್ತೀರೇನು? ದೂರದಾಗ ನಿಂತು ನೋಡ್ತೀರಿ, ಕಾಗಿ ಮುಟ್ತೋ ಇಲ್ಲೋ ನೋಡ್ತೀರಿ ನಿಲ್ ತಂಗಿ. ಈ ಕಡೆ ಪದ್ಧತಿ ಐತೆ ನಿಲ್ಲವ? ಐತೆ ಹೌದಲ್ಲ? ಆ ಕಾಗಿ ಎಷ್ಟು ಬೆರಿಕಿ ಅಂತಂದ್ರ ಜೀವನದೊಳಗೆ ಒಂದಿಟ್ಟು ಪರೋಪಕಾರ, ಪುಣ್ಯ, ದಾನ, ಧರ್ಮ, ಗುರು, ಲಿಂಗ, ಜಂಗಮ ಒಂದಿಟ್ಟು ಏನಾದರೂ ಧರ್ಮವಂತ ಇದ್ದ ಅಂತಂದ್ರ ಆ ಅನ್ನ ಮುಟ್ತದ. ಅವ ಧರ್ಮವಂತ ಇದ್ದಿದ್ದಿಲ್ಲ ಅಂತಂದ್ರ ಅನ್ನನ ಮುಟ್ಟುದಿಲ್ಲ. ಇದು ಕಾಗೆಯಲ್ಲಿರ್ತಕ್ಕಂಥ ಗುಣ.
ಪಾಪಿಯ ಒಂದು ಅನ್ನ ಕಾಗಿ ಸಹಿತ ಮುಟ್ಟುವುದಿಲ್ಲ ಅಂದ ಬಳಕ ನಮ್ಮ ಜೀವನದೊಳಗ ನಾವು ಎಷ್ಟು ಪುಣ್ಯ ಗಳಿಸ್ಕೋಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಪುಣ್ಯ ಮಾಡಿದ್ರೆ ಮಾತ್ರ ಕಾಗಿ ಅನ್ನ ಮುಟ್ತದ. ಒಂದು ವೇಳೆ ಕಾಗಿ ಮುಟ್ಲಿಲ್ಲ ಅಂತಂದ್ರೆ ಏನ್ ಅನ್ಕೊಂತ ಬರ್ತೀರಿ ನೀವು? ಯವ್ವ ಕಾಗಿ ಮುಟ್ಲಿಲ್ಲ, ಇದೆಲ್ಲಿ ಅಂತರ್ಪಿಶಾಚಿ ಆಗ್ಯದೋ ಏನೋ ಮಾತಾಡ್ತೀರೇನಿಲ್ಲ, ಇದು ದೆವ್ವಾಗಿ ತಿರುಗುತ್ತದೋ ಏನೋ ಅಂತ ತಿಳ್ಕೊಂಡು ಮಾತಾಡ್ತೀರೇನಿಲ್ಲ. ಅದಕ್ಕೆ ಇಲ್ಲಿ ಮಡಿವಾಳ ಮಾಚಿದೇವ್ರು ಏನಂತಾರಂತಂದ್ರ, ಒಂದೊಂದು ಪಶು ಪಕ್ಷಿ ಪ್ರಾಣಿಗಳಲ್ಲಿಯೂ ಕೂಡ ಪರಮಾತ್ಮ ಎಂತೆಂಥ ಒಳ್ಳೆ ಗುಣಗಳನ್ನ ಕೊಟ್ಟಾನ. ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಅತ್ಯಂತ ಶ್ರೇಷ್ಠ ಈ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮದಾಗ ಬಂದು ಒಂದಿಟ್ಟು ಗುರುಗಳು ಪಾದಕ್ಕೆ ನಮಸ್ಕಾರ ಮಾಡಲಿಲ್ಲ, ಇಂಥ ಒಂದಿಷ್ಟು ಕಾರ್ಯಕ್ರಮದೊಳಗ ತನು ಮನ ಧನದಿಂದ ಸೇವಾ ಮಾಡಲಿಲ್ಲ, ಬಡಬಗ್ಗರನ್ನ ದೀನ ದಲಿತರಿಗೆ ಕೈಲಾದಷ್ಟು ಒಂದಿಟ್ಟು ಸಹಾಯ ಸಹಕಾರ ಮಾಡಲಿಲ್ಲ ಅಂತಂದ್ರೆ ಆ ಪಶು ಪಕ್ಷಿ ಪ್ರಾಣಿಗಳಿಗಿಂತಲೂ ನಿನ್ನ ಜನ್ಮ ಕನಿಷ್ಠ ಅಂತಾರ ಶರಣರು. ಅದಕ್ಕೆ ಒಳ್ಳೆಯದನ್ನ ನೋಡಬೇಕು, ಒಳ್ಳೆಯದನ್ನ ಕೇಳಬೇಕು, ಒಳ್ಳೆಯದನ್ನೇ ಮಾತನಾಡಬೇಕು, ಒಳ್ಳೆಯ ಕಾರ್ಯಗಳನ್ನೇ ಮಾಡಬೇಕು. ಒಳ್ಳೆಯ ಕಾರ್ಯಗಳತ್ತ ನಮ್ಮ ಕಾಲುಗಳು ನಡೆದಾಗ ಈ ಜನ್ಮ ಸಾರ್ಥಕ. ಒಟ್ಟಿನಲ್ಲಿ ಶಿವಭಕ್ತಿ, ಶಿವಜ್ಞಾನ, ಆ ಶಿವವ್ರತವನ್ನು ಮಾಡಿ ನಮ್ಮ ಜೀವನ ಪಾವನ ಮಾಡ್ಕೋಬೇಕು ಎಂಬತಕ್ಕಂಥ ವಿಚಾರ ಇಲ್ಲಿ ಪೀಠಿಕಾ ಭಾಗದೊಳಗೆ ತಿಳಿಸ್ತಾ, ಇನ್ನು ಪುರಾಣ ಭಾಗದೊಳಗೆ ಏನು ಬರ್ತದೆ ಅನ್ನೋದನ್ನು ನಮ್ಮ ಗವಾಯಿಗಳು ಒಂದು ಹಾಡನ್ನು ಹೇಳ್ತಾರೆ. ನಂತರ ವಿಷಯ ಮುಂದುವರ್ಸೋಣ. ವೇದಿತಾಮಳ ಭಕ್ತಿವರ್ಧನ ಕರುಣದಿಂಬಂದು. ಸಿಂಹಾವಲೋಕನ. ತಂಗಿ, ನಿನ್ನೆ ದಿವಸ ಪುರಾಣದೊಳಗೆ ಏನು ಬಂದಿತ್ರಿವ? ಯಾರು ಹೇಳ್ತೀರಿ? ನಿನ್ನೆ ಯಾರೂ ಬಂದಿದ್ದ ಇಲ್ಲ ಅಂತ ಕಾಣಿಸ್ತದ, ಹೌದಲ್ಲ? ಬೇಡವ, ನಮ್ಮ ಹುಡುಗರು ಹೇಳ್ತಾರೆ. ಯಾರು ಹೇಳ್ತೀರಿ? ನಾಳೆಯಿಂದ ಹೇಳ್ತೀರೇ? ಸುಮ್ಮ ಹ್ಞೂ ಅನ್ನೋದು. ಯಾಕಂತಂದ್ರೆ ತಂಗಿ ಲಕ್ಷ ಕೊಟ್ಟು ಕೇಳ್ರಿ, ಆ ಹುಡುಗರು ಒಂದಿಷ್ಟು ಸ್ವಲ್ಪ ಸುಮ್ಮ ಕುಂಡ್ರಸ್ರಿ, ಸಮಾಧಾನದಿಂದ ಕುಂಡ್ರಸ್ರಿ. ನಮ್ಮ ಆಚಾರ ವಿಚಾರ, ನಮ್ಮ ಧರ್ಮದ ಸಂಸ್ಕಾರ, ರೀತಿ ನೀತಿ ನಮಗೆಲ್ಲರಿಗೂ ಕೂಡ ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಇರಬೇಕು ಇರಬಾರ್ದು ಹೇಳ್ರಿ ನೋಡೋಣ. ಇವತ್ತ ನೀವು ಇಸ್ಲಾಂ ಧರ್ಮದವರನ್ನು ನೋಡ್ರಿ, ಅವ್ರಿಗೆ ಖುರಾನ್ ಅಂದ್ರೆ ಎಲ್ಲ ಗೊತ್ತು, ಅದ್ರೊಳಗೆ ಏನೇನದ ಎಲ್ಲ ಗೊತ್ತು. ಗೊತ್ತೇನಿಲ್ಲ? ನಮಾಜ್ ಹ್ಯಾಂಗೆ ಮಾಡಬೇಕು, ಖುರಾನ್ ಹ್ಯಾಂಗೆ ಓದಬೇಕು, ಜಕಾತ್ ಹ್ಯಾಂಗೆ ಕೊಡಬೇಕು, ಮಕ್ಕಾ ಮದೀನಾಕ್ಕೆ ಹ್ಯಾಂಗೆ ಹೋಗಬೇಕು ಗೊತ್ತೇನಿಲ್ರಿ? ಇವತ್ತು ಒಬ್ಬ ಕ್ರಿಶ್ಚಿಯನ್ರಿಗೆ ಕೇಳ್ರಿ ನೀವು, ಕ್ರಾಸ್ ಹ್ಯಾಂಗೆ ಹಾಕೋಬೇಕು, ಚರ್ಚಿಗೆ ಹೋಗಿ ಹೆಂಗೆ ಪ್ರಾರ್ಥನೆ ಮಾಡಬೇಕು, ಬೈಬಲ್ದೊಳಗೆ ಏನೇನದ ಗೊತ್ತೈತೇನಿಲ್ಲ ಅವರಿಗೆ. ಯಾಕಂತಂದ್ರೆ ನಮ್ಮ ಧರ್ಮ ನಮ್ಮ ದೇವರು ಅಂದ್ರೆ ಅವ್ರಿಗೆ ಅಷ್ಟು ಅಭಿಮಾನ. ನಮಗೂ ಕೂಡ ಆ ಅಭಿಮಾನ ಇರಬೇಕು. ಬಸವಣ್ಣ ಅಂದ್ರೆ ಯಾರು, ಚನ್ನಬಸವಣ್ಣ ಅಂದ್ರೆ ಯಾರು, ಅಕ್ಕ ಅಲ್ಲಮ ಪ್ರಭುದೇವರು, ಮಾದರಸ ಮಾದಲಾಂಬಿಕೆ ಗೊತ್ತಿರ್ಬೇಕ ಇಲ್ಲ ತಂಗಿ? ಯಾಕೆ ಸ್ವಲ್ಪ ಮಬ್ಬಾಗೈತೇನು, ಹುರುಪದಿರೇನಿಲ್ಲ? ಒಂದು ಕತಿ ಹೇಳ ನಿಮ್ಗೆ ಅಂದ್ರೆ ಹುರುಪಾತೀರಿ. ಭಾಳ ವರ್ಷದ ಹಿಂದಿನ ಮಾತು. ಈಗಿನಂಗ ಇವು ಕಾರು ಬಸ್ಸು ಲಾರಿ ಇವೇನೂ ಇದ್ದಿದ್ದಿಲ್ಲ. ಏನೇ ಇದ್ರು ಚಕಡೆಗ ಅಡ್ಡಾಡ್ಬೇಕಾತಿತ್ತು, ಕುದುರೆ ಮೇಲೆ ಎತ್ತುಗಳ ಮೇಲೆ ಅಡ್ಡಾಡ್ಬೇಕಾತಿತ್ತು. ಪಾಪ ಬಡವರಿದ್ರು ಅಂದ್ರೆ ನಡ್ಕೊಂತ ಅಡ್ಡಾಡ್ಬೇಕು. ಇಂಥ ಒಂದು ಟೈಮ್ ಅದು. ಕ್ಯಾಡ್ಗಿ ಗ್ರಾಮದಂಥ ಒಂದು ಸಣ್ಣ ಗ್ರಾಮ, ಒಬ್ಬ ಸಣ್ಣ ರೈತ ಪಾಪ ಭಾಳ ಬಡವ, ಇಂಡಿ ಅಂತ ಪ್ಯಾಟಿಗೆ ಹೋಗಿ ಸಂತಿ ಗಿಂತಿ ಮಾಡ್ಕೊಂಡು ಬರ್ಬೇಕಾಗ್ತಿತ್ತು. ದೊಡ್ಡ ಶ್ರೀಮಂತ ಏನಿದ್ದಿದ್ದಿಲ್ಲ, ವಾಹನಗಳಿದ್ದಿದ್ದಿಲ್ಲ, ನಡ್ಕೊಂತ ಹೋಗ್ಬೇಕಾಗ್ತಿತ್ತು. ಬೇಸಿಗೆ ದಿನ ಚಲೋ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡು ಸಂತಿ ಮಾಡ್ಕೊಂಡು ಬರಬೇಕು ಅಂತ ತಿಳ್ಕೊಂಡು ಎಲ್ಲಿಗೆ ನಡ್ದಾನ ತಂಗಿ? ಎಲ್ಲಿಗೆ ನಡ್ದಾನಿವ? ಇಂಡಿಗೆ ನಡ್ದಾನ. ನಡ್ಕೊಂತ ನಡೆದಿದ್ದ ಮಠ ಮಠ ಮಧ್ಯಾಹ್ನ ಹಾದಿಯೊಳಗೆ ಒಂದೇನೋ ಮಿರಿ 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 ಮಿಂಚಾಕತ್ತಿತ್ತು. ಏನಾರ ಇರಬಹುದು ಅಂತ ತಿಳ್ಕೊಂಡು ಹತ್ರ ಹೋದ, ನೋಡ್ದ, ಮ್ಯಾಲ ಸ್ವಲ್ಪ ಅಲ್ಪ ಸ್ವಲ್ಪ ಮಣ್ಣು ಮುಚ್ಚಿತ್ತು, ಹಿಂಗೆ ಸರಿಸ್ದ, ಕೈಯಾಗ ಹಿಡಿದು ನೋಡ್ದ, ಕನ್ನಡಿ. ಅಂತಿಂತ ಕನ್ನಡಿ ಅಲ್ಲ, ಬಂಗಾರದ ಕನ್ನಡಿ. ಅದಕ್ಕೆ ಮುತ್ತ ರತ್ನ ವಜ್ರ ವೈಡೂರ್ಯ ಎಲ್ಲ ಹಿಂಗೆ ಜಡದು ಬಿಟ್ಟಿದ್ರು. ಆ ರೈತ ನೋಡ್ದ, ಅಬ್ಬಬ್ಬ, ಇದು ಅಂತಿಂಥ ಕನ್ನಡಿ ಅಲ್ಲ, ರಾಜ ಮಹಾರಾಜರು ಉಪಯೋಗ ಮಾಡ್ತಕ್ಕಂಥ ಕನ್ನಡಿ, ನನ್ನ ಪುಣ್ಯ ನನಗೆ ಸಿಕ್ಕದ. ನಾನು ನೋಡಿದ್ರೆ ಈಗ ಇಂಡಿ ಸಂತಿಗೆ ನಡೆದೀನಿ, ಅಲ್ಲಿ ಕಳೀತು ಅಂತಂದ್ರೆ ಎಲ್ಲ ವ್ಯರ್ಥ ಆಗ್ತದ. ಮತ್ತು ಇಂಥ ಕಿಮ್ಮತ್ತಿನ ಕನ್ನಡಿ ಮನ್ಯಾಗ ಇಟ್ಟು ಹೋಗ್ಬೇಕು ಅಂತ ತಿಳ್ಕೊಂಡು ಮತ್ತೆ ವಾಪಸ್ ಎಲ್ಲಿಗೆ ಬಂದ ತಂಗಿ? ಮನೆಗೆ ಬಂದ. ಕಪಾಟ ತೆಗೆದ, ಕಪಾಟದಾಗಿಟ್ಟ, ಕೀಲಿ ಹಾಕದ. ಕೀಲಿ ಹಾಕಿ ಹೆಂಡತಿ ಕೈಯಾಗ ಕೊಟ್ಟು ಬಂದ್ರೆ ಮುಗ್ದ ಹೋತಿತ್ತು, ಕಿರಿಕಿರಿನ ಇದ್ದಿದ್ದಿಲ್ಲ. ಏನು ಮಾಡ್ದ ಅಂತಂದ್ರ ಸೊಂಟದಾಗ ಕಟ್ಕೊಂಡು ನೋಡ್ರಿ, ಸೊಂಟದಾಗ ಕಟ್ಕೊಂಡು ಮತ್ತೆ ಇವ ಸಂತಿ ಮಾಡ್ಬೇಕು ಅಂತ ಹೊರಗೆ ಬಂದ. ದೂರ ನಿಂತು ಯಾರು ನೋಡಕತ್ತಿದ್ರಿ ಇದು? ಅವನ ಹೆಂಡತಿ ನೋಡಕತ್ತಿದ್ಳು. ಆಕಿ ಅಂದಳು, ಇಲ್ಲಿ ತನಕ ನನ್ನ ಗಂಡ ಏನೂ ಮುಚ್ಚಿಟ್ಟಿಲ್ಲ, ಇವತ್ತೇನೋ ಒಂದು ಸಾಮಾನು ತಂದು ಕಪಾಟದಾಗಿಟ್ಟು ಕೀಲಿ ಹಾಕಿದ್ದಲ್ದೇನೆ ನನ್ನ ಕೈಯಾಗ ಕೊಡ್ಲಾರ್ದೆ ಸೊಂಟಕ್ಕೆ ಕಟ್ಕೊಂಡು ಹೋಗ್ಯಾನ ಅಂದ ಬಳಕ ಒಳಗೆ ಏನೋ ಇಟ್ಟಂಗದ. ಸಂಶಯ ಬತ್ರಿ ಹೆಣ್ಮಗಳಿಗೆ. ಮನುಷ್ಯಾಗ ಏನಿದ್ರು ಸಹಿತ ಸಂಶಯ ಇರಬಾರ್ದು, ಹೌದೇನಿಲ್ರಿ? ನಮಗ ನಮ್ಮ ಗುರುಗಳು ಪಾಠ ಮಾಡುವಾಗ ಶಿವಯೋಗ ಮಂದಿರದಾಗ ಒಂದು ಮಾತಂತಿದ್ರು ಅವರು, ದೇವ್ರ ಏನ ಇದ್ರು ಸಹಿತ ಮನಸ್ಸಿನಾಗ ಸಂಶಯ ಇರಬಾರ್ದ್ರಿ, ಸೊಂಟ ಮುರಿಸ್ಕೊಂಡ್ರು ಪರವಾಗಿಲ್ಲ ಸಂಶಯ ಕಳ್ಕೊಬೇಕಂತಿದ್ರು ಅವ್ರು. ಈಗೀಗ ಸಂಶಯ ಬಂತು, ನನ್ನ ಗಂಡ ಏನೋ ಇಟ್ಟಾನ. ಕಲ್ಲು ತಗೊಂಡವಳ ಕೀಲಿ ಒಡೆದ ಬಿಟ್ಟಳು, ಕಪಾಟ್ ತೆಗೆದಳು, ಆ ಕನ್ನಡಿ ಹಿಡಿದಳು. ಎಷ್ಟು ಮುಗ್ದು ಇದ್ದಳು ಪಾಪ ಹೆಣ್ಮಗಳು ಅಂದ್ರ, ಆಕಿ ಜೀವನದೊಳಗೆ ಕನ್ನಡಿ ಅಂದ್ರೆ ಗೊತ್ತಿದ್ದಿದ್ದಿಲ್ಲ ಆಕಿಗೆ. ಯಾವಾಗ ಹಿಂಗೆ ಹಿಡ್ಕೊಂಡ್ಳು, ಗೊಳೋ ಅಂತ ಅಳ್ಳಾಕ್ ಶುರು ಮಾಡಿದಳು. ನನ್ನ ಸೊಸಿ ಯಾಕೆ ಅಳ್ಳಾಕತ್ತೈತಿ ಅಂತ ತಿಳ್ಕೊಂಡು ಪಾಪ ಮುದುಕಿ ಅತ್ತಿ ಓಡಿ ಓಡಿ ಬಂತು. ಯಾಕ ತಂಗಿ ಯಾಕೆ ಅಳ್ಳಾಕತ್ತಿ? ಘಾತಾತ್ರಿ ಅತ್ತಿ. ಯಾಕ ತಂಗಿ ಏನಾತು? ನನ್ನ ಗಂಡ ಇನ್ನೊಂದು ಮಾಡ್ಕೊಂಡನ್ರಿ. ಏ ನನ್ನ ಮಗ ಅಂಥವಲ್ಲಲ್ಲ, ನೀ ಸುಳ್ಳು ಹೇಳ್ತಿ. ಸುಳ್ಳಾಡಿದ್ರು ನೋಡ್ರಿ ಆಕಿನ ಫೋಟೋ ಅದು. ಕನ್ನಡಿ ಕೊಟ್ಟಳು. ಆ ಮುದುಕಿಗೂ ಕನ್ನಡಿ ಅಂದ್ರೆ ಗೊತ್ತಿಲ್ಲ. ಹಿಂಗೆ ನೋಡಿದ್ರ ನಮ್ಮ ಮುಖನ ಅದ್ರೊಳಗೆ ಕಾಣ್ತದಂತ ಸೊಸಿಗೂ ಗೊತ್ತಿಲ್ಲ, ಅತ್ತಿಗೂ ಗೊತ್ತಿಲ್ಲ. ಯಾವಾಗ ಮುದುಕಿ ಹಿಂಗೆ ಹಿಡಿದಳು, ಮಾಡ್ಕೊಳ್ಳೋದು ಮಾಡ್ಕೊಂಡನ, ಮುದುಕಿನ ಯಾಕೆ ಮಾಡ್ಕೊಂಡನ? ಇಬ್ರು ಕೊಳ್ಳಿಗೆ ಹಾಕೊಂಡು ಅಳ್ಳಾಕ್ ಶುರು ಮಾಡಿದ್ರು. ಹಾದ್ಯಾಗ ಹಿರಿಯ ನಡೆದಿದ್ದ, ಯಾರು ಅಳ್ಳಾಕತ್ತಾರಲ್ಲ ಈ ಮನ್ಯಾಗ, ಯಾಕೆ ಅಳ್ಳಾಕತ್ತಾರ, ಏನಾಗ್ಯದಂತ ಒಳಗೆ ಬಂದ. ಯಾಕ ತಂಗಿ ಯಾಕೆ ಅಳ್ಳಾಕತ್ತೀರಿ? ಘಾತಾತ್ರಿ ಹಿರಿಯರ, ಯಾಕೇನಾತು? ಇನ್ನೊಂದು ಮಾಡ್ಕೊಂಡನ್ರಿ ಮಗ, ಅಂಥವಲ್ಲಲ್ಲ ನಿನ್ನ ಮಗ, ಸುಳ್ಳಾಡಿದ್ರು ನೋಡ್ರಿ ಯಾಕಿನ ಫೋಟೋ ಅದ. ಅವ ಹಿಡ್ದ, ಅವನಿಗೂ ಕನ್ನಡಿ ಅಂದ್ರೆ ಗೊತ್ತಿಲ್ಲ ಅಂತಾನ. ಶಿವ ಶಿವ ಎಂಥ ಕಲಿಕಾಲ ಬಂತಪ್ಪ, ಮಾಡ್ಕೊಳ್ಳೋದು ಮಾಡ್ಕೊಂಡನ, ಹೆಣ್ಮಗಳನ್ನ ಮಾಡ್ಕೋಬೇಕನಿಲ್ಲ, ಗಂಡ ಮಗನ ಯಾಕೆ ಮಾಡ್ಕೊಂಡನ? ಸಾಮಾನ್ಯ ಒಂದು ಕನ್ನಡಿ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅಂತಂದ್ರೆ ಇಂಥ ಅನಾಹುತ ಆಗ್ತದ. ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಆ ಈ ಮನುಷ್ಯ ಜನ್ಮದೊಳಗೆ ನಾವು ಹುಟ್ಟಿ ಶರಣರು, ಸಂತರು, ಮಹಾತ್ಮರು, ಶಿವಯೋಗಿಗಳು, ನಮ್ಮ ಧರ್ಮ, ನಮ್ಮ ಆಚಾರ ವಿಚಾರ ನಮಗೂ ಗೊತ್ತಿದ್ದಿದ್ದಿಲ್ಲ ಅಂತಂದ್ರೆ ಇನ್ನೂ ಎಷ್ಟು ದೊಡ್ಡ ಅನಾಹುತ ಆಗ್ಲಿಕ್ಕಿಲ್ಲ. ಅದಕ್ಕೆ ತಂಗಿ ಲಕ್ಷ್ಯ ಕೊಟ್ಟು ಕೇಳ್ರಿ. ನಿನ್ನ ಯಾವ ವಿಷಯ ಬಂದಿತ್ತು ಪುರಾಣದೊಳಗ? ಮಾದರಸ ಮಾದಲಾಂಬಿಕೆ. ಯಾವ ಊರದು? ಬಾಗೇವಾಡಿ. ಎಂಥ ಬಾಗೇವಾಡಿ? ಇಂಗಳೇಶ್ವರ ಬಾಗೇವಾಡಿ. ಶೈವ ಬ್ರಾಹ್ಮಣ ಕುಟುಂಬ. ಮುದ್ದಾಗಿರ್ತಕ್ಕಂಥ ಮಗಳು ನಾಗಮ್ಮ ಅಂತ ಅವಳ ಹೆಸರು. ಹುಟ್ಟಿ ಹನ್ನೆರಡು ವರ್ಷ ಆದರೂ ಕೂಡ ಮತ್ತೆ ಅದರ ನಂತರ ಮಕ್ಕಳ ಆಗಿದ್ದಿಲ್ಲ. ಬಾಗೇವಾಡಿಯೊಳಗ ನಂದೀಶ್ವರನ ದೇವಸ್ಥಾನ ಬಹಳ ಜಾಗೃತ. ಅಲ್ಲಿ ಹರಕೆ ಹೊತ್ತಿದ್ರು, ಹೇ ನಂದೀಶ.